ಐದು ವಾರ ಪೂಜೆ ಮಾಡಿದ ನಂತರ ಒಂದೇ ವಾರಕ್ಕೆ ನನಗೆ ಅಮ್ಮ ಭದ್ರಕಾಳಿ ಅಮ್ಮ ನನಗೆ ಮನೆಯನ್ನ ಕೊಂಡ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದನ್ನ ನಾನು ಜೀವನ ಪರ್ಯಂತನೂ ಅಷ್ಟೇ ಮರೆಯೋದಿಲ್ಲ.
ಇಲ್ಲಿ ಬಂದು ಆ ಅಮ್ಮನ್ಗೆ ದೀಪ ಹಚ್ಚಿ ಐದು ವಾರ ಎಲ್ಲ ಮಾಡ್ಕೊಂಡು, ನನ್ ಮಗು ಫಾರಿನ್ ಹೋಗಿದ್ದಾಳೆ, ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ನನ್ಗೆ ಇಲ್ಲಿ ಬಂದು ಖುಷಿ ಆಯ್ತು.
ಜೈ ಕಾಳಿ ಭದ್ರಕಾಳಿ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಬೆಂಗಳೂರು ಕೋಲಾರ ಹೆದ್ದಾರಿಯ ತಾವರೆಕೆರೆ ಹತ್ತಿರ ಇರುವ ಕಾಳಪ್ಪನಹಳ್ಳಿ ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು ಐವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ. ಹೊಸಕೋಟೆಯಿಂದ ಸರಿಸುಮಾರು ಹದಿನಾರು ಕಿಲೋಮೀಟರ್ ಸಮೀಪದಲ್ಲಿದೆ.
ಜೈ ಕಾಳಿ ಭದ್ರಕಾಳಿ.
ನಾನು ಶಿಕ್ಷಕಿ ಆಗಿದ್ದೇನೆ. ನಾನು ಬಹಳ ಜೀವನದಲ್ಲಿ ನೊಂದಿದ್ದೀನಿ. ನನಗೆ ಏನು ಮಾಡಬೇಕು ಅಂತ ನನಗೆ ತೋಚಲಿಲ್ಲ. ನನಗೆ ಇರೋದಕ್ಕೆ ಮನೆ ಇರಲಿಲ್ಲ. ಸೊ ಹಾಗಾಗಿ ನನ್ನ ಒಬ್ಬರ ಆತ್ಮೀಯರೊಬ್ಬರು ಬಂದು ಈ ಒಂದು ಟೆಂಪಲ್ಗೆ ಬಾ, ಅಲ್ಲಿ ನೀನು ಅನ್ಕೊಂಡಿದ್ದ ಆಗತ್ತೆ ಅಂದರು. ಖಂಡಿತ ಹೇಳ್ತೀನಿ, ಇಲ್ಲಿಗೆ ನಾನು ಬಂದು ಐದು ವಾರ ಹುಣ್ಣಿಮೆ ಅಮಾವಾಸ್ಯೆಗೆ ನನಗೆ ಸಿಕ್ಕಿದೆ ಪೂಜೆ. ಐದು ವಾರ ಪೂಜೆ ಮಾಡಿದ ನಂತರ ಒಂದೇ ವಾರಕ್ಕೆ ನನಗೆ ಅಮ್ಮ ಭದ್ರಕಾಳಿ ಅಮ್ಮ ನನಗೆ ಮನೆಯನ್ನ ಕೊಂಡ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದನ್ನ ನಾನು ಜೀವನ ಪರ್ಯಂತನೂ ಅಷ್ಟೇ ಮರೆಯೋದಿಲ್ಲ. ಇನ್ನು ಮುಂದೆ ಅಮ್ಮ ನಮ್ಮ ಮೇಲೆ ಆಶೀರ್ವಾದ ಹೀಗೆ ಇರಬೇಕು. ನಾನು ಪ್ರತಿ ಹುಣ್ಣಿಮೆಗೆ ಅಮಾವಾಸ್ಯೆಗೆ ಇಲ್ಲಿ ಬಂದು ಅಮ್ಮ ದಾರಿ ತೋರಿಸ್ಬಿಟ್ಟು ಕರ್ಕೊಂಡು ಬಂದು ನಾನು ಅಮ್ಮನ ಸೇವೆನ ಮಾಡಬೇಕು ಅಂತ ನಾನು ಪ್ರಾರ್ಥಿಸ್ಕೋತಾ ಇದ್ದೀನಿ. ಎಲ್ಲರೂ ಅಷ್ಟೇ, ನಂಬಿಕೆ ಇದ್ರೆ ಮಾತ್ರ ಇಲ್ಲಿ ಅಮ್ಮ ನಮಗೆ ದಾರಿ ತೋರಿಸ್ತಾಳೆ. ಇಲ್ಲಿಗೆ ಬಂದಾಗ ನನಗೆ ಹೇಗ್ ಮಾಡ್ಬೇಕು ಅಂತ ಗೊತ್ತಿರಲಿಲ್ಲ ಪೂಜೆ. ಹನ್ನೊಂದು ರೂಪಾಯಿ ಮಾತ್ರ ಹರಕೆ ಕಟ್ತಿದ್ರು ಸ್ವಾಮಿಗಳು. ಹರಕೆ ಕಟ್ಬಿಟ್ಟು ನಾನು ಮೂರು ವಾರ ಕುಂಬಳಕಾಯಿ ದೀಪ ಹಚ್ಚಿ ಅಂತಂದ್ರು. ಆಮೇಲೆ ಅಮ್ಮನ್ನ ತಲೆ ಮೇಲೆ ಇಟ್ಟು ಮೂರು ವಾರ ನಮಗೆ ಆ ನೀರು ಹಾಕಿದ್ರು. ಮೂರು ವಾರ ಕುಂಬಳಕಾಯಿ ದೀಪವನ್ನ ಹಚ್ಚಿದೆ. ನಾಲ್ಕನೇ ವಾರ ಬಂದು ಆ ನಿಂಬೆಹಣ್ಣನ್ನ ದೀಪ ಹಚ್ಚಿದೆ. ಐದನೇ ವಾರ ಬಂದು ಆ ಬೆಲ್ಲದ ದೀಪವನ್ನ ಹಚ್ಚಿದೆ. ಐದನೇ ವಾರ ಆ ಅಮಾವಾಸ್ಯೆನೇ ಸಿಕ್ತು ನನಗೆ. ಅಮಾವಾಸ್ಯೆ ದಿವಸ ಹಚ್ಚಿದಕ್ಕೋಸ್ಕರ ಒಂದೇ ವಾರದಲ್ಲಿ ನನಗೆ ಮನೆಯನ್ನ ಕರುಣಿಸಿದ್ಲು ಅಮ್ಮ. ಕಟ್ಟಿರೋ ಮನೆಯನ್ನ ಬಹಳ ದಿನಗಳಿಂದ ನಾನು ಕೋಲಾರ ಪೂರ್ತಿನೂ ಹುಡುಕಿದ್ದೀನಿ, ಸಿಕ್ಲಿಲ್ಲ ನನ್ಗೆಲ್ಲೂನು. ಸೈಟ್ ಆದ್ರೂ ಹುಡುಕದೆ ಸಿಗ್ಲಿಲ್ಲ. ಆಮೇಲೆ ಮನೆ ಆದ್ರೂ ಹುಡುಕದೆ, ಕಟ್ಟಿರೋ ಮನೆ ಸಿಗ್ಲಿಲ್ಲ. ಅದು ಒಳ್ಳೆ ಕಡೆ, ಪ್ರತಿ ಏರಿಯಾ ತುಂಬಾನೇ ಚೆನ್ನಾಗಿದೆ ಅಂತ ಒಂದು ಜಾಗದಲ್ಲಿ ಅಮ್ಮ ನನಗೆ ಋಣ ಇತ್ತು ಅನ್ಸುತ್ತೆ ನನ್ಗೆ ಅಲ್ಲೇನೆ. ಸೊ ಹಾಗಾಗಿ ನನಗೆ ಒಂದೇ ವಾರದಲ್ಲಿ ಅಮ್ಮ ನನಗೆ ಮನೆಯನ್ನ ಆ ದಯಪಾಲಿಸಿದ್ಲು. ಸ್ನಾನದ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಮೂರ್ ವಾರ ಮಾಡಿದೆ ನಾನು ಸ್ನಾನ. ಆ ಸ್ನಾನ ಮಾಡಿದ್ರಿಂದ ನಮ್ಮ ನಮ್ಮಲ್ಲಿ ಇರ್ತಕ್ಕಂಥ ದೇಹದಲ್ಲಿ ಇರ್ತಕ್ಕಂಥ ವೈಬ್ರೇಷನ್ ಹೇಗೆ ಆಯ್ತು ಅಂತಂದ್ರೆ, ನನಗೆ ಆಕ್ಚುಲಿ ಲೆಫ್ಟ್ ಕಡೆ ತಲೆ ಎಲ್ಲಾನು ನೋಯ್ತಾ ಇತ್ತು, ತುಂಬಾನೇ ಎಳಿತಾ ಇತ್ತು, ಜುವ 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 ಅಂತ ಒಂಥರ ಹೇಳ್ತಿತ್ತು. ಆ ನೀರು ತಲೆ ಮೇಲೆ ಬಿದ್ದಿದ ತಕ್ಷಣ ನನಗೆ ಎಷ್ಟು ಮನಸ್ಸು ಇದಾಯ್ತು ಅಂತಂದ್ರೆ, ಈಗ ನನ್ಗೇನೂ ಇಲ್ಲ, ಅಮ್ಮನ ಒಂದು ಕೃಪೆಯಿಂದ ಅಂತ ಅನ್ಕೋತೀನಿ ನಾನು. ಆ ಈಗೇನೂ ಇಲ್ಲ, ನಾನು ಆರೋಗ್ಯವಾಗಿದ್ದೇನೆ ನಾನು.
ನಮಸ್ತೆ, ನಂದು ಕೋಲಾರ. ನಾನು ಬಂದು ಇಲ್ಲಿ ಯೂಟ್ಯೂಬಲ್ಲಿ ನೋಡಿದೆ ಈ ಅಮ್ಮನ ದೇವಸ್ಥಾನ ಎಲ್ಲನೂ. ಆಗ ನನಗೆ ಬರಬೇಕು ಅನಿಸಿತ್ತು, ಬಂದೆ. ನನ್ನ ಮಗುದು ಸ್ವಲ್ಪ ಡಿಲೇ ಆಗಿತ್ತು ಲೋನ್ ಎಲ್ಲನೂ. ಇಲ್ಲಿ ಬಂದು ಆ ಅಮ್ಮನಿಗೆ ದೀಪ ಹಚ್ಚಿ ಐದು ವಾರ ಎಲ್ಲ ಮಾಡಿಕೊಂಡು ನನ್ನ ಮಗು ಫಾರಿನ್ಗೆ ಹೋಗಿದ್ದಾಳೆ, ಹೆಮ್ಮೆಯಿಂದ ಹೇಳ್ಕೊತೀನಿ. ನನ್ಗೆ ಇಲ್ಲಿ ಬಂದು ಖುಷಿ ಆಯಿತು, ಚೆನ್ನಾಗಿ ಆ ಅಮ್ಮ ಇದು ಮಾಡಿದ್ದಾಳೆ. ಮತ್ತೆ ಈಗ ನನ್ನ ಮಗನಿಗೆ ಅನ್ಕೊಂಡು ಬಂದು ದೀಪ ಹಚ್ಚಿದ್ದೀನಿ, ಅವನು ಕೈ ಇದು ಇಟ್ಟು ಚೆನ್ನಾಗಾಗಿದ್ದಾನೆ. ಈ ಅಮ್ಮ ತುಂಬಾ ಪವಾಡ ಇದ್ದಾಳೆ, ತುಂಬಾ ಸತ್ಯನೂ ಇದೆ. ನಾನು ಅನುಭವ ಆಗಿ ನಾನು ದೀಪ ಹಚ್ಚಿ ನಾನು ಹೇಳ್ತಾ ಇರೋದಿದು ತುಂಬಾ ಸತ್ಯ ಇದ್ದಾಳೆ. ತುಂಬಾ ನನಗೆ ಖುಷಿ ಆಯ್ತು. ಇಲ್ಲಿ ಬಂದು ಹೋದ್ರೆ ಒಂಥರ ಒಂಥರ ಖುಷಿ ಇದೆ ನಮ್ಗೆ, ಒಂಥರ ಸಂತೋಷ, ಒಂಥರ ನೆಮ್ಮದಿ. ಇಲ್ಲಿ ಕುತ್ಕೊಂಡು ಹೋದ್ರೆ ಅದೊಂಥರ ಒಂಥರ ಪವಾಡನೇ ಇದೆ ಅನಿಸುತ್ತೆ. ಇಲ್ಲಿ ಆ ಶಾಂತಿ ಇದೆ. ಒಂದು ಅರ್ಧ ಗಂಟೆ ಕುತ್ಕೊಂಡು ಇನ್ನೂ ಕುತ್ಕೊಳ್ಳೋಣ ಅನ್ನೋ ಅಷ್ಟು ಅಷ್ಟು ಇದೆ ಇಲ್ಲಿ ಈ ಅಮ್ಮ ಹತ್ರ. ಬನ್ನಿ, ಎಲ್ಲ ಬಂದು ಹೋಗಿ, ತುಂಬಾ ಚೆನ್ನಾಗಿದೆ. ಅದೇ ನನ್ ಮಗು ಹೋಗೋದಿಕ್ಕೆ ಫಾರಿನ್ಗೆ ಅರ್ಕೆ ಕಟ್ಕೊಂಡಿದ್ದು ಹನ್ನೊಂದು ರೂಪಾಯಿ ಕಟ್ಟೆ ಫಸ್ಟು. ಆಮೇಲೆ ಕುಂಬಳಕಾಯಿ ದೀಪ ಮೂರು ವಾರ ಹಚ್ಚಿದೆ, ಆಮೇಲೆ ನಿಂಬೆಹಣ್ಣು ಅಚ್ಚ ಬೆಲ್ಲ ಹಚ್ಚಿದೆ, ಎಲ್ಲ ಚೆನ್ನಾಗಾಯ್ತು. ಹೋಗಿದ್ದಾಳೆ ನನ್ನ ಮಗಳು, ಹೋಗಿ ಅಲ್ಲಿ ಇದ್ದಾಳೆ, ಓದ್ತಾ ಇದ್ದಾಳೆ. ತುಂಬಾ ಚೆನ್ನಾಗಿದೆ, ತುಂಬಾ ಸತ್ಯ ಇದ್ದಾಳೆ ಈ ಅಮ್ಮ ಇಲ್ಲಿ. ತುಂಬಾ ಇದ್ದಾಳೆ, ತುಂಬಾ ಇದ್ದಾಳೆ. ಹೇಳ್ತಾ ಇಲ್ವಾ, ಹೇಳಕ್ಕೆ ಆಗ್ತಾ ಇಲ್ಲ, ಸಾಧ್ಯ ಇಲ್ಲ ನಮ್ ಕೈಯಲ್ಲಿ. ಏನಂದ್ರೆ ನಮ್ಗೇನ್ ಅಂದಿದ್ದನ್ನು ಆಗುತ್ತೆ ಅನ್ನೋದು ಆಗುತ್ತೆ, ಆಗಲ್ಲ ಅನ್ಕೊಂಡ್ ಬಂದಿದ್ದೆಲ್ಲ ಆಗುತ್ತೆ ಅಷ್ಟೇ ನಮ್ಗೆ ಹೇಳೋದು. ತುಂಬಾ ಇದೆ, ಆ ತುಂಬಾ ರುಚಿ ಇದೆ, ತುಂಬಾ ರುಚಿ ಇದೆ. ಇಲ್ಲಿ ಬಂದು ಆ ಪ್ರಸಾದ ತಿನ್ಕೊಂಡು ಹೋಗೋದೇ ಒಂದು ಇದು ನಮ್ಗೆ ಭಾಗ್ಯ. ತುಂಬಾ ರುಚಿ ಇದೆ. ಅನ್ಕೊಂಡ ಅಯ್ಯೋ ಮೂರು ವಾರಕ್ಕೆ ನಾಲ್ಕು ವಾರಕ್ಕೆ ಆಯ್ತೆಲ್ಲ. ಇಷ್ಟೇ ಹೇಳೋದು, ಅಮ್ಮನ್ ನಂಬ್ಕೊಂಬಂದ್ರೆ ಕೈ ಬಿಡಲ್ಲ, ಅಮ್ಮನ್ ನಂಬ್ಕೊಂಡ್ ಬಂದಿರೋರು ಮಾತ್ರ ಕೈ ಬಿಡಲ್ಲ, ಅದಂತೂ ಸತ್ಯ. ಯಾಕಂದ್ರೆ ನಾನೇ ಅನುಭವ, ನಾನೇ ಬಂದು ಹಚ್ಚಿದ್ದೀನಿ, ನಾನು ನೋಡಿದ್ದೀನಿ, ಅದಕ್ಕೆ ಹೇಳ್ತಾ ಇರೋದು.
ನಮ್ಮದು ಕೀಲ್ಕೋಟೆ ಕೋಲಾರ ಹತ್ರ. ನಮಗೆ ಇಲ್ಲಿ ಟಿ ವಿಯಲ್ಲಿ ನೋಡಿ, ಫೋನಲ್ಲಿ ನೋಡಿ ಬಂದ್ವಿ. ಬಂದು ಐದು ವಾರ ನಿಂಬೆಹಣ್ಣು ದೀಪ ಹಚ್ಚಿದ್ವಿ, ಮೂರು ವಾರ ಕುಂಬಳಕಾಯಿ ದೀಪ ಹಚ್ಚಿದ್ವಿ. ಆಮೇಲೆ ನಮ್ಗೆ ಸ್ವಲ್ಪ ಆರೋಗ್ಯ ತೊಂದರೆ ಇತ್ತು, ಆರೋಗ್ಯದಲ್ಲಿ ಸ್ವಲ್ಪ ನಮ್ಗೆ ಚೇತರಿಸ್ಕೊಂಡ್ವಿ. ಆಮೇಲೆ ಅವಾಗವಾಗ ಬರ್ತಾ ಇರ್ತೀವಿ, ಒಳ್ಳೇದಾಗೈತೆ ನಮಗೆ. ಇವಾಗ ಅಮಾವಾಸ್ಯೆ ಬರಬೇಕು ಅನ್ನಿಸ್ತು, ಅದಕ್ಕೆ ಬಂದು ಇವಾಗ ದೀಪ ಹಚ್ಕೊಂಡು ಪೂ ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಮೂರು ರೂಪಾಯಿ ಹರಕೆ ಕಟ್ಟಿದ್ವಿ. ಮೂರು ರೂಪಾಯಿ ಹರಕೆ ಕಟ್ಟಿ ದೀಪ ಹಚ್ಬಿಟ್ಟು ಹೋದ್ಮೇಲೆ ನಮ್ಗೆ ಸ್ವಲ್ಪ ಆರಾಮಾಯಿತು. ಆರೋಗ್ಯದಲ್ಲಿ ತೊಂದರೆ ಇತ್ತು, ಆರೋಗ್ಯ ತೀರ್ಥ ಸ್ನಾನ ಮೂರು ಸತಿ ಸ್ನೇ ತೀರ್ಥ ಸ್ನಾನ ಮಾಡ್ಕೊಂಡ್ವಿ. ಇದು ಮೂರನೇ ಸತಿ ಇದು ಬಂದು ಇವಾಗ ಸ್ನಾನ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಖುಷಿ ನಮಗೆ ಇಲ್ಲಿ ಬರೋದೇ ಒಂದು ಖುಷಿ, ಬರ್ತಾ ಇರ್ತೀವಿ. ನಮ್ಗೆ ಜ್ಞಾಪಕ ಬಂದಾಗ ಅವಾಗ ಅವಾಗ ನೆನ್ಸ್ಕೊಂಡಾಗ ಬಂದು ಹೋಗ್ತಾ ಇರ್ತೀವಿ ನಾವು.
ನಾನು ಇವಾಗ ಈ ಸನ್ನಿಧಾನಕ್ಕೆ ಬಂದು ಐದು ತಿಂಗಳು ಐದು ತಿಂಗಳಾಗಿ ಇವಾಗ ಆರನೇ ತಿಂಗಳು ಇದು ನಾ ಬರ್ತಾ ಇದ್ದೀನಿ. ಆ ಅಮ್ಮಂದು ಆ ನೀರು ವಿಗ್ರಹ ತಲೆ ಮೇಲೆ ಇಟ್ಟು ಆಯಿತು, ಒಂದು ಹದಿನೇಳು ವಾರ ನಾನು ತಲೆಗೆ ಮಾಡಿದ್ದೀನಿ. ಆ ನೀರು ಅಟ್ಟಿದ್ರೆ ನನಗೆ ತುಂಬ ನೆಮ್ಮದಿ ಇರುತ್ತೆ. ಆ ನೀರು ಅಟ್ಕೊಂಡು ಹೋದರೆ ಅಷ್ಟು ನನಗೆ ಮೈಯಲ್ಲಿ ತುಂಬ ನೆಮ್ಮದಿ ಇರುತ್ತೆ. ಈ ಸನ್ನಿಧಾನಕ್ಕೆ ಬಂದು ಬ ಹೋಗೋಕ್ಕೆ ಮನ್ಸು ಬರಲ್ಲ ನನಗೆ, ಮನೆಗೆ ಹೋಗೋಕ್ಕೆ. ಅಷ್ಟು ಈ ಅಮ್ಮದ ಶಕ್ತಿ ಇದೆ. ಇನ್ನು ನನಗೆ ಹಂಡ್ರೆಡ್ ಪರ್ಸೆಂಟ್ನಲ್ಲಿ ಫಿಫ್ಟಿ ಪರ್ಸೆಂಟ್ ಆಗಿದೆ, ಇನ್ನೂ ಫಿಫ್ಟಿ ಪರ್ಸೆಂಟ್ ಆಗಬೇಕು. ಅದು ಬಿಡುಗಡೆ ಆಗಿಬಿಟ್ರೆ ಪೂರ್ತಿ ನನಗೆ, ನಾನು ಎಲ್ಲ ಮಕ್ಕಳಿಗೂ ನಾನು ಹೇಳಿ ಇಲ್ಲಿ ಕರ್ಕೊಂಬರ್ತೀನಿ, ಎಲ್ಲ ಮಕ್ಕಳಿಗೂ ನಾನು ಹೇಳಿ ಕರ್ಕೊಂಬರ್ತೀನಿ ಇಲ್ಲಿಗೆ. ನನ್ನ ಕುಟುಂಬನ ಫ್ಯಾಮ್ಲಿನಲ್ಲಿ ಕೂಡ ನಮ್ಮ ಫ್ಯಾಮ್ಲಿನಲ್ಲಿ ಕೂಡ ಜಾಸ್ತಿ ಇದೆ, ಇದ್ದಾರೆ. ನನಗೆ ಎಲ್ಲ ಪೂರ್ತಿ ಆಗ್ಬಿಟ್ರೆ ಅದೇ ಇವಾಗ ಅರ್ಧ ಭಾಗ ನನ್ಗೆ ಆಗಿದಪ್ಪ, ಇನ್ನೂ ಅರ್ಧ ಭಾಗ ಆಗಬೇಕು ನನಗೆ. ಅದೇ ಈ ಅಮ್ಮ ಹತ್ರ ನಾನು ವಾರ ವಾರ ಬರ್ತೀನಿ, ಹುಣ್ಣಿಮೆ ಅಮಾವಾಸ್ಯೆ ಎಲ್ಲ ಬರ್ತಾನೇ ಇದ್ದೀನಿ ನಾನು. ಇವಾಗ ನನ್ಗೆ ತುಂಬ ಖುಷಿ ಆಗ್ತಾ ಇದೆ. ಆ ಅಭಿಷೇಕ ಅಲಂಕಾರ ಈ ಅಮ್ಮಂದು ಯಾವಾಗಲೂ ತುಂಬ ಚೆನ್ನಾಗಿರುತ್ತೆ. ಅನ್ನ ಇಲ್ಲಿಂದ ಹೋಗೋಕೆ ಮನ್ಸು ಬರಲ್ಲ ಮನೆಗೆ.
ಸ್ವಾಮಿ, ನಮ್ಮದು ಗಡಾಚರಪಳ್ಳ. ನಾವು ಎರಡನೇ ಸಲ ಬರ್ತಾ ಇದ್ದೀವಿ. ನಮ್ಮದು ಹೈಕೋರ್ಟಲ್ಲಿ ಕೇಸಿದೆ, ನಮ್ಮ ಸುಪ್ರೀಂ ಕೋರ್ಟಲ್ಲಿ ಒಂದು ಕೇಸ್ ಇದೆ. ಸುಪ್ರೀಂ ಕೋರ್ಟಲ್ಲಿ ಕ್ಲಿಯರ್ ಆಯಿತು, ಹೈಕೋರ್ಟಲ್ಲಿ ಪೆಂಡಿಂಗ್ ಇದೆ. ಅದಕ್ಕೆ ಯಾರೋ ಹೇಳಿದ್ದಕ್ಕೆ ನಾನು ಬರ್ತಾ ಇದ್ದೀನಿ, ಎರಡನೇ ವಾರ ಬರ್ತಾ ಇದ್ದೀನಿ. ಇನ್ನೂ ಪ್ರೋಗ್ರೆಸ್ ನಡೀತಾ ಇದೆ. ಏನೋ ಒಂದು ಟೆನ್ ಡೇಸಲ್ಲಿ ಆಗ್ಬೋದು, ಲೆಟ್ರ್ ಸಿಗ್ಬೋದು ಅಂತ ಇದೆ. ನಮಗೂ ಯಾರೋ ನಮ್ಮ ಗಡಾಚಪಲ್ಲವ್ರು ನಮ್ಮ ಫ್ರೆಂಡ್ಸ್ ಹೇಳಿದ್ರು ಹೋಗ್ಬಿಟ್ಟು ಬನ್ನಿ ಅಂತ. ಅದಕ್ಕೆ ಮೊನ್ನೆ ನಮ್ಮ ಫ್ಯಾಮಿಲಿ ಎಲ್ಲ ಬಂದಿದ್ದು ಒಂದು ವಾರ, ಆಮೇಲೆ ತಿರ್ಗಿ ಬರೋಕ್ಕಾಗಲಿಲ್ಲ. ಅದು ತಮಾಷೆ ಅಂತ ಎಲ್ಲ ಹೋಗ್ಬಿಟ್ಟು ಬನ್ನಿ ಅಂದಿದ್ದಕ್ಕೆ ಇಲ್ಲಿ ಬಂದ್ವಿ. ನಾನು ನಮ್ಮ ಫ್ರೆಂಡ್ ಇಬ್ಬರು ಬಂದಿದ್ದೀವಿ. ಏನೋ ದೇವ್ರ ಮಹಿಮೆ ಎಲ್ಲ ಆಲ್ಮೋಸ್ಟ್ ಎಲ್ಲರಿಗೂ ಒಳ್ಳೇದಾಗಿದೆ ಅಂತ ಎಲ್ಲ ಹೇಳಿದ್ದಾರೆ. ಅದರಿಂದ ನಾವು ಇಲ್ಲಿ ಹುಡ್ಕೊಂಡು ಬಂದ್ವಿ ಗಡಾಚಪಲ್ಲದಿಂದ. ಏನೋ ಎಲ್ಲ ಮಹಿಮೆ ಇಲ್ಲಿ ನೋಡಿದ್ರೆ, ಜನಗಳೆಲ್ಲ ನೋಡಿದ್ರೆ ಎಲ್ಲರಿಗೂ ಒಳ್ಳೇದಾಗಿದೆ. ನಮಗೂ ಒಳ್ಳೇದಾಗಬೇಕು, ಬರೋ ಭಕ್ತಾದಿಗಳಿಗೆ ಎಲ್ಲರಿಗೂ ಒಳ್ಳೇದಾಗಬೇಕು. ಇನ್ನೂ ದೇವಸ್ಥಾನ ಇಂಪ್ರೂವ್ಮೆಂಟ್ ಆಗ್ತಾಯಿದೆ. ಎಲ್ಲ ಎಲ್ಲ ಜನಗಳು ಬಂದು ಒಂದೊಂದು ಕೈ ಹಾಕಿದ್ರೆ ದೇವಸ್ಥಾನ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತದೆ. ಅದಕ್ಕೆ ನಮ್ಗೆ ಒಳ್ಳೇದಾಗ್ತಾಯಿದೆ ಅಂತ ನಾವು ಬಂದಿದ್ವಿ. ಹಂಗಾಗಿ ಎಲ್ಲರಿಗೂ ಭಕ್ತಾದಿಗಳಿಗೆ ಒಂದು ಒಳ್ಳೆ ಒಳ್ಳೇದಾಗಲಿ, ಆಮೇಲೆ ದೇವಸ್ಥಾನ ಇಂಪ್ರೂವ್ಮೆಂಟ್ ಆಗಬೇಕು. ಎಲ್ಲರೂ ಬನ್ನಿ, ನಮಗೂ ಒಳ್ಳೇದಾಗಕ್ಕೆ ನಾವು ಬಂದಿದ್ವಿ, ನಮಗೂ ಒಳ್ಳೇದಾಗ್ತಾಯಿದೆ. ನಮಗೂ ಒಂದು ಅಲಾಟ್ಮೆಂಟ್ ಲೆಟ್ರ್ ಕೆ ಡಿ ಬಿದು ಒಂದು ಟೆನ್ ಡೇಸಲ್ಲಿ ಸಿಗ್ಬೋದು. ಜಮೀನಿನ ಕೇಸ್ಗಳಿತ್ತು, ಅದೆಲ್ಲ ಕ್ಲಿಯರ್ ಆಗ್ತಾಯಿದೆ. ಅದರಿಂದ ಬಂದಿದ್ದೀವಿ. ಅದಕ್ಕೆ ಎಲ್ಲರಿಗೂ ಒಳ್ಳೇದಾಗಲಿ ಸ್ವಾಮಿ. ಎಲ್ಲ ಅಮ್ಮ ನೋಡಿದ ತಕ್ಷಣ ಒಂದು ವಿಕಾರ ಕಾಣಿಸ್ತದೆ. ಈ ಥರ ವಿಗ್ರಹ ಹೈಟ್ ಇರೋದು, ಈ ಥರ ಭದ್ರಕಾಳಿ ಇರೋದು ನಮ್ಮ ಬೆಂಗಳೂರಲ್ಲಿ ಎಲ್ಲಿ ಇಲ್ಲ. ಆಲ್ಮೋಸ್ಟು ಎಲ್ಲ ಚಿಕ್ಕ ಚಿಕ್ಕದಾಗಿದೆ ಗುಡಿಗಳು. ಇಲ್ಲಿ ಬಂದ ತಕ್ಷಣ ಭದ್ರಕಾಳಿ ಅಮ್ಮ ನೋಡಿದ ತಕ್ಷಣ ಒಂದು ವಿಕಾರ ಕಾಣಿಸ್ತದೆ. ಅದ್ರಲ್ಲಿ ಒಂದು ಸ್ವಲ್ಪ ಪವರ್ ಇದೆ ಅಂತ ಎಲ್ಲರಿಗೂ ಅರ್ಥ ಆಗ್ತದೆ. ಆಮೇಲೆ ನಾವು ಕಾಳಭೈರವ ಜಾಸ್ತಿ ಪೂಜೆ ಮಾಡೋದು. ಕಾಳಭೈರವ ಟೆಂಪಲ್ ಇಲ್ಲೇ ಇದೆ.
ಚೌಡೇಶ್ವರಿ ದೇವ ಅವರು ಇಲ್ಲೇ ಇದ್ದಾರೆ. ಬಂದ್ಮೇಲೆ ಭದ್ರಕಾಳಿ, ಚೌಡೇಶ್ವರಿ, ವೀರಭದ್ರ ಸ್ವಾಮಿ ಎಲ್ಲ ಒಟ್ಟಿಗೆ ಇದ್ದಾರೆ. ನಾಲ್ಕು ದೇವತೆಗಳು ಇಲ್ಲೇ ಇದ್ದಾರೆ. ನಮಗೆ ಒಂದು ದೇವತೆ ಇಲ್ಲ ಅಂದ್ರೆ ಒಂದು ದೇವತೆ ನಮಗೆ ಅನುಕೂಲ ಮಾಡೇ ಮಾಡ್ತದೆ ಅಂತ ನಂಬಿಕೆ ಇದೆ. ಅದು ಎಲ್ಲರೂ ಒಳ್ಳೇದು ಮಾಡ್ತಾರೆ. ಅದ್ರಲ್ಲಿ ಯಾವುದೋ ಒಂದು ದೇವರು ನಮಗೆ ಕೈ ಕಚ್ಚಿದ್ರೆ ನಮ್ಮ ಎಲ್ಲ ಅನುಕೂಲ ಆಗ್ತದೆ. ನಮ್ಮ ಕೇಸ್ಗಳೆಲ್ಲ ಕ್ಲಿಯರ್ ಆಗಿ ನಮ್ಮ ಜಮೀನೆಲ್ಲ ರಿಜಿಸ್ಟರ್ ಆಗ್ಬಿಟ್ಟು ನಾವೊಂದು ಜಾಯಿಂಟ್ ಅಮೌಂಟ್ಗೆಲ್ಲ ಕೊಟ್ಟು ನಾವೊಂದು ಸ್ವಲ್ಪ ಒಂದು ಒಂದು ಒಳ್ಳೆ ಇದಾಗಿ ನಡ್ಕೊಂಡು ಹೋಗ್ಬೇಕು ಅಂತ ನಾವು ಬಂದಿದ್ದೀವಿ. ಅಮ್ಮನವ್ರನ್ನ ಅಂತ ಕೇಳ್ಕೊಂಡಿದ್ದೀವಿ. ಹೋದ ಸಲ ಬಂದಾಗ ಕೇಳ್ಕೊಂಡಿದ್ವಿ, ಈ ಸಲ ಕೇಳ್ಕೊಂಡು ಹೋಗ್ತಾ ಇದ್ವಿ. ಒಂದು ಟೆನ್ ಡೇಸಲ್ಲಿ ನಮ್ಮ ಲೆಟರ್ ಇಶ್ಯೂ ಮಾಡಿದ್ರೆ ಗೌರ್ಮೆಂಟ್ ಆಗದೆ ಅನ್ನೋ ಕೇಸ್ಗಳೆಲ್ಲ ಆಗ್ಬಿಟ್ರೆ ನಾವು ಏನೋ ನಮ್ಮ ದೇವ್ರಿಗೆ ಆಗೋಷ್ಟು ಇಂಪ್ರೂವ್ಮೆಂಟ್ಗೆ ನಾವು ಏನೋ ಸ್ವಲ್ಪ ಸಹಾಯ ಮಾಡ್ತೀವಿ. ಎಲ್ಲರೂ ಸಹಾಯ ಮಾಡಿದ್ರೆ ದೇವ್ರಿಗೆ ಇಂಪ್ರೂವ್ಮೆಂಟ್ ಆಗ್ತದೆ, ಹಂಗೆ ಡೆವಲಪ್ಮೆಂಟ್ ಆಗ್ತದೆ. ಯಾಕಂದ್ರೆ ಯಾಕಂದ್ರೆ ಭದ್ರಕಾಳಿ ಇರೋದು ಇಲ್ಲಿ ಎಲ್ಲಿ ಇಷ್ಟು ಅಲಂಕಾರ ಇರೋದು, ಇಷ್ಟು ಹೈಟ್ ಇರೋದು, ಇಷ್ಟು ಇರೋದು ಯಾವ ಥರ ಎಲ್ಲಿ ಇಲ್ಲ. ವೀರಭದ್ರ ಸ್ವಾಮಿ ಅಷ್ಟೇ ನೋಡಿದ ತಕ್ಷಣ ಭಯ ಪಡ್ತದೆ, ಭಯ ಆಗ್ತದೆ. ಆ ಥರ ಕೆತ್ತನೆ ಮಾಡಿರ್ಬೋದು, ಇರುವ ಇದು ಮಾಡಿರ್ಬೋದು, ವಿಗ್ರಹ ಪ್ರತಿಷ್ಠಾಪನೆ ಮಾಡಿರೋದು ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಅನುಕೂಲಗಳಾಗಲಿ, ಬೇರೆ ಭಕ್ತಾದಿಗಳಿಗೆಲ್ಲ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ, ಎಲ್ಲರೂ ಪ ಬಂದಿರೋರಿಗೆಲ್ಲ ಅನುಕೂಲ ಆಗಲಿ ಅಂತ.
ನೋಡಿದ್ರಲ್ಲ ವೀಕ್ಷಕರೇ, Kalappanahalli Sri Bhadrakali ಅಮ್ಮನವರ ಆಶೀರ್ವಾದ ಅನುಗ್ರಹ ನಿಮ್ಮ ಮೇಲೆ ಸದಾ ಇರಲೆಂದು TV kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. T V Kannada.